ಆಮೇಲೆ ಇನ್ನೊಂದು ಮಾನ್ಯ ಮೈಸೂರಾಗ ದಸರಾ ಅಂತ ಗೊತ್ತೈತಿಲ್ಲ.
ಅಂಬಾರಿ ಇದ ಹೊತ್ತೈತ್ರಿ.
ಹಾ.
ಹಾ.
ಹಾ, ಮಾತಾಡ್ಸ, ನಮ್ಮ ಮಂದಿ ಮಾತಾಡ್ಸ ಅವಿ.
ಆ ಬ್ಯಾಟ್ರಿನೇ ಚಾರ್ಜ್ ಆಗಿಲ್ಲ.
ಏಯ್! ಮೊದಲ ಯಾವ ಊರಿಗೆ ಬಂದೀನಿ, ಎಲ್ಲಿ ಬಂದೀನಿ ಅನ್ನೋದು ನೆನಪಿಟ್ಕೊಂಡು ಮಾತಾಡಕ್ ಕಲಿ.
ಓಯ್ ಅವಿ, ಇದು ಏನು ಇಂಡಿ ತಾಲೂಕು,
ಏ ಇಂಡಿ ಅಲ್ಲ ಏ.
ಅವ್ವ ಅಪ್ಪ ಬಂಧು ಬಳಗ ಅಣ್ಣ ತಮ್ಮ ಅಂದ್ರ ಇಲ್ಲಿ ಕೇಳ ಅವಿ.
ಚಡಚಣ ತಾಲೂಕು, ಚಡಚಣ ತಾಲೂಕು ಟಾಕ್ಳಿ
ಅವ್ವ ಅಪ್ಪ ಅಣ್ಣ ತಮ್ಮ ಬಂಧು ಬಳಗ ಅಂತ ಬಂದ್ರ ಪಾಣಕ ಮಾಡಿ ಕುಡಿಸ್ತಾರ.
ಬಂದ್ರ ಇವು
ಬ್ಯಾರೆ ಏನಾರ ಇಟ್ಕೊಂಡ್ ಬಂದಿ, ಬ್ಯಾರೆ ಏನಾರ ಇಟ್ಕೊಂಡ್ ಬಂದಿ ನಿನ್ನ ಹೆಡಕ್ ಮುರಿದು ಹೊಳ್ಯಾಗ ಹೋಗುತ್ತಾರ.
ಹಾ ನಾನು ಹೊರೋದ್ರಾಗ ಸತ್ತೋಗ್ಬಿಡ್ತಾವ.
ಯಾರ ಏ ಅಣ್ಣ ಹೊರ್ತಿರಿಲ್ಲ ಏ ಹುಲಿಗಳೇ,
I
ನೀವ್ ಎಟ್ಟ ಬಾರಿಗೆಟ್ರು ಇದನ್ನ ಹೊರಾಕ್ ಬೆನ್ನ ಹತ್ತಿರಲ್ಲ. ಹಾ ಮಾತಾಡ್ಸ ನಿಮ್ಮ ಮಂದಿ ನೋಡಲ್ಲ, ಎಷ್ಟು ಮಂದಿ ಬಂದಾರ ಇವತ್ತ. ಯವ್ವ ಎಲ್ಲ ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ?
ಆ ಎಲ್ಲ ನೋಡಲ್ಲಿ, ಎಲ್ಲ ನಮ್ಮ ಮಂದಿ ಅಷ್ಟು ಶಾಂತವಾಗಿ ಹಿಂದೆ ಹೋಗಿ ಕುಂತು ಬಿಟ್ಟೈತಿ. ನಿಮ್ ಕಿರಿಕಿರಿನ ಬೇಡ, ನಿಮ್ಗ ಮುಂದೆ ಬಿಟ್ಟಿವಿ. ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ ಅಂತೀರಿ, ಅದಕ್ಕ ಬಿಟ್ಟಿವಿ ನೋಡಿ ನಿಮಗ.
ಹಲೋ
ನೋಡಿ
ಅಕ್ಕ, ಹೆಣ್ಮಕ್ಳಿಗೋಸ್ಕರ ಒಂದ್ ಡೈಲಾಗ್ ಬರ್ಕೊಂಡ್ ಬಂದಿನ್ನ.
ಹಾ ಹಾ ಅವಿ
ಅದೇನ್ ಗೊತ್ತಾ?
ಹಾ
ಏನು?
ಗ್ಲಾಸ್ ಮೇಲೆ ಗ್ಲಾಸು.
ಏಯ್
ಹಾ, ಗ್ಯಾಸ್ ಮೇಲೆ ಗ್ಯಾಸ್.
ಏ ಇಲ್ಲ, ಗ್ಲಾಸ್ ಮೇಲೆ ಗ್ಲಾಸ್ ಅಲ್ಲ, ಗ್ಲಾಸ್ ಮೇಲೆ ಗ್ಲಾಸು.
ಹಾ
ನಾವು ಹುಡುಗರ ಹೈ ಕ್ಲಾಸು.
ಹಾ
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗರ ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಫೋನ್ ಮಾಡಿದ್ರ ಇವ್ರು ಸ್ಪಾಟ್ ಮ್ಯಾಗ ಕಲಾಸು ಕಲಾಸು ಕಲಾಸು.
ಮಾಡಿದ್ರ ನೆನಪಿ.
ನಿಮ್ಮ ಅಪ್ಪ ಇಲ್ಲಿ ಬರುತ್ತಲೆ ನೀವು ಊರು ಮುಡ್ತಾ ಇಲ್ಲ, ವಿಚಾರ ಮಾಡ.
ಏ ಅಕ್ಕ, ಆನಿ ಅಂತ ನಮ್ಮ ಅಕ್ಕದಳ ಭಯನೇ ಇಲ್ಲ.
ನಮ್
ಅವಿ ದಂಡಿಗೆ ಅದ್ರಲಿಲ್ಲ, ದಾಳಿಗೆ ಅದ್ರಲಿಲ್ಲ, ಆಣಿಗೆ ಆದ್ರೂ ಮಂದಿನ ಅಲ್ಲಿದ.
ಅವಿ
ಅಕ್ಕ ಒಂದ್ ಚೂರಿ ಕಡಿ ಮುಂಗಾರ ಮಳೆ ಗಣೇಶ ಹಂಗ ತಳಗ್ ಬಿದ್ದಿರ್ತಾನ, ಆತರ ಕಾಲಿಡಕ.
ಆ ಮಕ್ಕೋ ಮೈಲಾರಿ
ನನಗಿನ್ನೂ ಜೀವ ಬ್ಯಾಸರಾಗಿಲ್ಲವ. ನಿನಗಂತಂದು ಒಂದು ವರ ಹುಡುಕಿನಿ ಇಲ್ಲಿ.
ಯಾರು?
ಏ ನಮ್ಮ ಉಮ್ರಾಣಿ ದೇವರಾಜ್ ಎಲ್ಲಿದಾನೆ? ಏಯ್
ಎಲ್ಲೆ ಕರಿ ಕರಿ
ಬಂದಿಲ್ಲ ಇನ್ನೂ ಅವ? ಬಾ ಅಂತ ಹೇಳಿ ತಡಿ ಬರ್ದಾನ.
ಅಲ್ಲೇನಕ್ಕೈತಿ? ನಾನಂತ ಬಂದು ಗಂಡ್ಮಗ ಆಗಿಲ್ಲ, ಇವೇನ್ ಹಾಕೋ ನನಗೆ ಗೊತ್ತಿಲ್ಲ.
ಓಕೆ, ಈಗ ಒಂದು ಅದ್ಭುತವಾದ ಗೀತೆ ನಮ್ಮ ಪಲ್ಲವಿ ಅವರ ಕಂಠಸಿರಿಯಲ್ಲಿ, ಜೊತೆಗೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರು.
ಓಕೆ, ಕೇರಳ ಒಂದು ವಿಶೇಷವಾದಂತಹ ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ವಿ. ಇದು ಅಪ್ಪಾಜಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಕುಡುಗುಂಟಿ ಅಂತ ಹೇಳ್ತಾ ರೆಡಿ ಟ್ರ್ಯಾಕ್ ಸೌಂಡ್.